ನಮಸ್ಕಾರ ರೈತ ಬಾಂಧವರಿಗೆ. ಇವತ್ತ ನುಗ್ಗೆ ನುಗ್ಗೆ ಬೆಳೆಯಲ್ಲಿ ಬರುವಂತ ರೋಗ ಮತ್ತು ಕೀಟ ಬಾಧೆ ಬಗ್ಗೆ ಈ ವಿಡಿಯೋ ಮಾಡ್ತಾ ಇದ್ದೀನಿ. ನಾನು ನೋಡಿರೋ ಹಾಗೆ ನುಗ್ಗೆಯಲ್ಲಿ ರೋಗ ಅಂತೇನು ಆ ತರ ಏನ ಬರುದಿಲ್ಲ, ಮತ್ತೆ ಕೀಟ ಕೀಟ ಬಾಧೆನೆ ಒಂದು ದೊಡ್ಡ ಸಮಸ್ಯೆ. ಈ ಒಂದು ಕೀಡಿ ತರ ಒಂದು ಹಸಿರು ಕೀಡಿ ಇರ್ತೈತಿ ಸಣ್ಣ ಸಣ್ಣದಾಗಿ. ಆ, ಇಲ್ಲಿ ಕಂಡ್ರ ನಿಮಗ ನಾ ತೋರಿಸ್ತೀನಿ ವಿಡಿಯೋದೊಳಗ. ಅದೇ ಅದಲ್ಲಿ ಈ ವಿಡಿಯೋದೊಳಗ ನೀವು ಕ್ಲಿಯರ್ ಆಗಿ ನೋಡ್ತಿರ್ಬೇಕು, ಬರೀ ಕಡ್ಡಿ ಅಷ್ಟೇ ಹೋದಾವ್. ಆ ತಪ್ಲ ಏನೈತ್ಲ, ಒಂದಿನ ಎರಡ್ ದಿನದಲ್ಲಿ ಕೀಡಿ ಎಲ್ಲಾ ತಿಂದು ತಪ್ಲ ಮುಗಿಸಿ ಬಿಡ್ತಾವ. ಇಲ್ಲಿ ವಿಡಿಯೋದೊಳಗ ನಿಮಗ್ ಕಾಣ್ತಿರ್ಬೋದು, ಈ ರೀತಿಯಾಗಿ ಬರೇ ಕಡ್ಡಿ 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 ಉಳಿದು ಬಿಡ್ತಾವ. ಆ ನಂದು ಇವತ್ತ ಇವಕ್ಕ ಸ್ಪ್ರೇ ಮಾಡೋ ಉದ್ದೇಶ ಐತಿ ಇವತ್ತ. ಆ ಎಲ್ಲಾ ಗಿಡದಲ್ಲಿನೂ ಆ, ತುದಿ ತುದಿಗೆ ಆ ತರ ಹಾಗೆ ಬ- ತಿಂದೇ ಬಿಟ್ಟಿದ್ದಾವು. ಆ, ಇಲ್ಲಿ ನೋಡ್ಬೋದು ನೀವು, ನೋಡಿ ಇಲ್ಲಿ ಬರೀ ಕಡ್ಡಿ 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 ಮಾತ್ರ ಉಳಿತೈತಿ. ಕಣ್ಣಿಗೆ ಬಹಳ ನಾವು ದಿಟ್ಟಿಸಿ ಅದನ್ನ ಹುಡುಕಿ ನೋಡಿದಾಗ ಮಾತ್ರ ಕಾಣ್ತೈತಿ ಅದು ಕೀಡಿ. ಆ, ಅದು ಜಾಡಿ ತರ ಜಾಡಿ ಕೀಡಿ ಅಂತಾರ ಅದಕ್ಕ, ಏನಂತಾರ ನನ್ಗೆ ಗೊತ್ತಿಲ್ಲ, ನಿಮಗ್ ಗೊತ್ತಿದ್ರೆ ಕಮೆಂಟ್ ಬಾಕ್ಸ್ನ್ಯಾಗ ಕಮೆಂಟ್ ಮಾಡಿ. ಆ ಅದನ್ನ ನಾವು ಏನ್ ನಿರ್ಲಕ್ಷ್ಯ ಮಾಡಿದ್ರೆ ಅದು ಎಲ್ಲಾ ತಪ್ಲಾ ತಿಂದು ಬರೇ ಕಡ್ಡಿ ಕಡ್ಡಿ ಅಷ್ಟೇ ಉಳಿದು ಬಿಡ್ತೈತಿ. ಮತ್ತ ಅದು ನುಗ್ಗಿ ಗಿಡ ಹೊಳ್ಳಿ ಚಿಗುತು, ಮತ್ತ ಏನೈತಿ ಅದು ಹೊಳ್ಳಿ ಪುನರಾವರ್ತನೆ ಆಗ್ಬೇಕಪ್ಪ ಅಂದ್ರ, ಹೊಳ್ಳಿ ನುಗ್ಗಿ ಗಿಡ ಸ್ಟ್ಯಾಂಡ್ ಆಗ್ಬೇಕಪ್ಪ ಅಂದ್ರ ಟೈಮ್ ತಗೋತೈತಿ. ಈ ರೀತಿಯಾಗಿ ನೀವು ನೋಡ್ಬೋದು, ತುದಿ ತುದಿಗೆ ಬರೇ ಕಡ್ಡಿ ಮಾತ್ರ ಉಳ್ದಾವ್. ನಂದು ಸ್ಪ್ರೇ ಮಾಡೋದು ಸ್ವಲ್ಪ ಲೇಟ್ ಆಗೈತಿ. ಸ್ಪ್ರೇದೊಳಗ ನಾ ನೈಸರ್ಗಿಕ ಕೃಷಿ ಮಾಡಾಕತ್ತೀನಿ, ಅದಕ್ಕ ಏನೈತಿ ಸ್ಪ್ರೇದೊಳಗ ದಶಪರ್ಣಿ ಅರ್ಕ ಅಂತ ಹೇಳಿ ಮಾಡಿ ಇಟ್ಕೊಂಡಿದ್ದೀನಿ ನಾ ಮೊದ್ಲೇ. ಎಲ್ಲಾ ರೈತರಾದವರು ಆ ದಶಪರ್ಣಿ ಅರ್ಕ ಮತ್ತ ನೀಮಾಸ್ತ್ರ, ಅಗ್ನಿ ಅಸ್ತ್ರ ಈ ರೀತಿಯಾಗಿ ಒಂದು ನಾವೇನೈತಿ ಕೀಟನಾಶಕಗಳನ್ನು ನಾವು ಮೊದಲೇ ತಯಾರು ಮಾಡ್ಕೊಂಡು ಇಟ್ಕೊಳ್ಬೇಕು. ಈ ಸಾವಯವ ಮತ್ತು ನೈಸರ್ಗಿಕ ಕೃಷಿ ಮಾಡುವಂತ ರೈತರು. ಈ ಕೆಮಿಕಲ್ ಕೃಷಿ ಮಾಡುವ ರೈತರು ಏನೈತಿ ಬಿಡು, ಅವ್ರಿಗೆ ಹೋಗುದ ರೊಕ್ಕ ಕೊಡೋದು, ಅಂಗಡಿಯಂದ ವಿಷ ಹಿಂಗಾಗೈತಿ ನೋಡ್ರಿ ಅಂದ್ರೆ ಅವ ವಿಷ ಕೊಡ್ತಾನ, ಅದನ್ನ ತೊಗೊಂಬಂದು ಹೊಡಿಯೋದು ಹೋಗಿ. ಇಲ್ಲಿ ನೋಡ್ಬೋದು ನೀವು, ಬರೇ ಕಡ್ಡಿ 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 ಅಷ್ಟೇ ಉಳಿದಿದ್ದಾವೆ ಈಗ ತುದಿ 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 ಗಿಡದಲ್ಲಿ. ಇದು ಸರಿಯಾದ ಸಮಯದಾಗ ನಾವು ಹತೋಟಿಗೆ ತರ್ಲಿಕ್ಕಪ್ಪ ಅಂದ್ರ ಗಿಡದಾಗ ಕಡ್ಡಿ ಒಂದ್ ಬಿಟ್ರ ಏನೇನು ಉಳಂಗಿಲ್ಲ. ಇಲ್ಲಿ ನೋಡ್ಬೋದು ನನ್ನ ರೈತ ಬಾಂಧವರು, ಇಲ್ಲಿ ನೋಡಿ ಯಾವ ತರ ಆಗಿದೆ. ಅದಕ್ಕ ನಾವು ನೈಸರ್ಗಿಕ ಅಥವಾ ಸಾವಯವ ರೈತರಾದವರು ಪ್ರಿಕಾಷನ್ಸ್ ಗಳನ್ನ ಅಂದ್ರೆ ಮುಂಜಾಗ್ರತೆ ಕ್ರಮಗಳನ್ನ ನಾವು ಅಳವಡಿಸ್ಕೋಬೇಕಾಕೈತಿ. ಅದಕ್ಕ ಬೇವಿನ ಎಣ್ಣೆ ನಾವು ಬೇವಿನ ಸೀಸನ್ ಅಲ್ಲಿ ಲಾಸ್ಟ್ ಟೈಮ್ ನಾವು ವಿಡಿಯೋ ಮಾಡಿದ್ದೆ, ಅದ ಯಾವ ತರ ಬೇವಿನ ಎಣ್ಣೆ ಮಾಡ್ಬೇಕಂತ ಹೇಳಿ ವಿಡಿಯೋ ಮಾಡ್ತೀನಿ ಅದನ್ನು. ಮತ್ತೆ ನಾವು ಬೇವ್ ಬೇವಿನ ಬೀಜನ ಆ ಈ ಸೀಸನ್ ಒಳಗ ನಾವು ಶೇಖರಿಸಿಕೊಂಡು ಇಟ್ಕೋಬೇಕು.
ಆ, ಈ ರೋಗ ಅಥವಾ ಕೀಟ ಬಂದ ಮೇಲೆ ಆ, ಓಡಾಡಿದ್ರೆ ಸಾವಯವ ಕೃಷಿ ಒಳಗ ಅದು ಅಷ್ಟೊಂದು ಪರಿಣಾಮ ಆಗುದಿಲ್ಲ. ಅದಕ್ಕೇನೈತಿ, ನಾವು ಪ್ರಿಕಾಷನ್ಸ್ ಆಗಿ ಮುಂಜಾಗ್ರತೆಯಾಗಿ ನಾವು ಏನೈತಿ ಆ, ಹುಳಿ ಮಜ್ಜಿಗೆ, ರೋಗ ಬಾಧೆಗೆ ಹುಳಿ ಮಜ್ಜಿಗೆಯನ್ನ ನಾವು ಶೇಖರಿಸಿಟ್ಕೋಬೇಕಾಕೈತಿ. ಯಾಕಪ್ಪ ಅಂದ್ರ ರೆಡಿಮೇಡ್ ಸಾವಯವದೊಳಗ ರೆಡಿಮೇಡ್ ಅಂತ ಯಾವುದೇ ವಸ್ತು ಸಿಗಂಗಿಲ್ಲ. ಈಗ ಬಜಾರ್ನೊಳಗೆ ಬರಾಕತ್ತಾವು, ಅವು ಕೆಮಿಕಲ್ಕಿಂತ ಅಪಾಯಕಾರಿ ಅಂತ ನಮ್ಮ ಸುಭಾಷ್ ಪಾಳೇಕರ್ ಗುರುಜಿಯವರು ಹೇಳ್ತಾರೆ. ಆದ ಕಾರಣ ಎಲ್ಲಾ ರೈತರು ಪ್ರಿಕಾಷನ್ಸ್ ಅಥವಾ ಮುಂಜಾಗ್ರತೆ ಕ್ರಮವಾಗಿ ಆ, ಹುಳಿ ಮಜ್ಜಿಗೆ, ಆ, ಬೇವಿನ ಎಣ್ಣೆ ಮತ್ತು ಏನೈತಿ ನೀಮಾಸ್ತ್ರ, ಅಗ್ನಿ ಅಸ್ತ್ರ ಮತ್ತು ದಶಪರ್ಣಿ ಅರ್ಕ, ಈ ರೀತಿಯಾಗಿ ಕೀಟನಾಶಕಗಳು ಮತ್ತು ರೋಗ ರೋಗನಾಶಕಗಳನ್ನು ನಾವು ತಯಾರು ಮಾಡಿಕೊಂಡು ಮೊದಲೇ ಇಟ್ಕೋಬೇಕು. ನಡ್ರಿ, ನಮ್ದು ಏನೈತಿ ಇದು ನೋಡಮ್ರಿ, ಆ, ದಶಪರ್ಣಿ ಅರ್ಕ ಮತ್ತು ಬೇವಿನ ಎಣ್ಣೆ ಯಾವ ರೀತಿಯಾಗಿ ನಾ ಶೇಖರಣೆ ಮಾಡಿ ಇಟ್ಕೊಂಡಿರ್ತೀನಿ. ಹಾ, ಇಲ್ಲಿ ನೋಡ್ಬೋದು ರೈತ ಬಾಂಧವರು, ಇದು ನನ್ನ ಪ್ರಯೋಗಶಾಲೆಯ ಸಾಮಗ್ರಿಗಳು. ಇದ್ರೊಳಗ ದಶಪರ್ಣಿ ಅರ್ಕ ಆ, ಹೋದ ವರ್ಷ ಅಕ್ಟೋಬರ್ ನವೆಂಬರ್ದಲ್ಲಿ ಮಾಡಿ ಇಟ್ಕೊಂಡಿದ್ದೆ. ಅದಕ್ಕೇನು ಎಕ್ಸ್ಪೈರಿ ಡೇಟ್ ಇರಂಗಿಲ್ಲ, ಅದು ಆರು ತಿಂಗಳಂತ ಹೇಳ್ತಾರೆ. ಆ, ಆರು ತಿಂಗಳಕ್ಕಿಂತ ಹೆಚ್ಚಾಗೈತಿ. ನೋಡುಮ, ಬಳಸಿ ನೋಡಿದೇವು ಅಂದ್ರೆ ಗೊತ್ತಾಕೈತಿ ಅದು. ಮತ್ತೆ ಹತೋಟಿಗೆ ಬರ್ಲಿಕ್ಕಂದ್ರೆ ಮತ್ತೆ ಅಗ್ನಿ ಅಸ್ತ್ರ ಮಾಡುಮು ಎಮರ್ಜೆನ್ಸಿಗೆ. ಇದು ಸಣ್ಣ ಡ್ರಮ್ ಏನೈತಲ್ಲ, ಆ, ಇದು O W D C mother culture. Mother culture ನಾವು ಭಾಳ ಸೇಫ್ ಆಗಿ ಇಟ್ಕೋಬೇಕಾಕೈತಿ, ಅದ್ರಾಗ ಹುಳ ಅದು ಯಾವುದೇ ರೀತಿ ಬೀಳಾರ್ದಂಗ. ಆ, ಅದೇ ರೀತಿಯಾಗಿ ಇಲ್ಲಿ ನೋಡ್ಬೋದು ನೀವು, ಆ, ಬೇವಿನ ಬೇವಿನ ಎಣ್ಣೆ ಮಾಡ್ಕೊಂಡು ಇಟ್ಕೊಂಡಿದ್ದೆ. ಹೋಟ ಇದು ಹೋದ ವರ್ಷದ ಬೇವಿನ ಎಣ್ಣೆ. ಆ, ಇದ್ರಾಗ ಸಹ ಬೇವಿನ ಎಣ್ಣೆ ಐತೆ. ಮತ್ತು ಹುಳಿ ಮಜ್ಜಿಗೆ, ಈ ತರ ಹುಳಿ ಮಜ್ಜಿಗೆನ ನಾವು ಶೇಖರಿಸಿಟ್ಕೊಂಡು, ಮತ್ತು ಸ್ವಲ್ಪ ಟೈಮ್ ಆಗೈತಿ ಇದು. ಆದ ಕಾರಣ ನಾವು ಈ ಒಂದು ಪಂಪಿ ಏನೈತಲ್ಲ, ಆ, ಅರ್ಧ ಲೀಟರ್ ಬೇವಿನ ಎಣ್ಣೆ ಮತ್ತು ಅರ್ಧ ಲೀಟರ್ ಆ ದಶಪರ್ಣಿ ಅರ್ಕನ ಇವತ್ತು ಮಿಕ್ಸ್ ಮಾಡಿ ಸ್ಪ್ರೇ ಮಾಡುವ ಇವತ್ತು. ಅದರ ರಿಸಲ್ಟ್ ಹೆಂಗೈತೆ ಅಂತ ಹೇಳಿ ಮುಂದಿನ ವಿಡಿಯೋದೊಳಗೆ ನಾ ಹೇಳ್ತೀನಿ. ಇಲ್ಲಿ ನೋಡ್ಬೋದು, ಈ ರೀತಿಯಾಗಿ ಒಂದು ಲೀಟರ್ ದಶಪರ್ಣಿ ಅರ್ಕ ಮತ್ತು ಬೇವಿನ ಎಣ್ಣೆ ಎರಡು ಮಿಕ್ಸ್ ಮಾಡಿದ್ದು ಒಂದು ಲೀಟರ್ ಈ ರೀತಿಯಾಗಿ ನಾವು ಬೆರೆಸ್ಕೊಂಡು, ದಶಪರ್ಣಿ ಅರ್ಕವನ್ನು ನಾನು ಪೂರ್ತಿ ಪ್ರಮಾಣದೊಳಗೆ ಗೋಮೂತ್ರದಲ್ಲಿ ಮಾಡಿದ್ದೀನಿ. ಆದ ಕಾರಣ ಗೋಮೂತ್ರದಲ್ಲಿ ಅದು ಡೋಸ್ ಹೆಚ್ಚಾಯ್ತಪ್ಪ ಅಂದ್ರೆ ಬೇವಿನ ಇದು ನುಗ್ಗೆ ಎಲೆಗಳು ಎಲ್ಲ ಉದುರು ಬಿಡ್ತಾವ ಅದು ಡೋಸ್ ಹೆಚ್ಚಾಯ್ತಂದ್ರೆ. ಆದ ಕಾರಣ ಮೊದಲು ರೈತರ ಸ್ವಲ್ಪ ಸ್ವಲ್ಪ ಪಾವ್ ಲೀಟರ್ ಹಾಕಿ ಅದನ್ನ ಪ್ರಯೋಗ ಮಾಡಿ, ಮತ್ತೆ ಅಷ್ಟು ಪರಿಣಾಮ ಬರ್ಲಿಕ್ಕಂದ್ರ ಅರ್ಧ ಲೀಟರ್ ಹಾಕುದು, ಮತ್ತೆ ಪರಿಣಾಮ ಬರ್ಲಿಕ್ಕೆ ಒಂದ್ ಲೀಟರ್ ಹಾಕುದು, ಈ ತರ ನಾವು ಪ್ರಯೋಗಗಳನ್ನ ಮಾಡ್ತಾ ಇರ್ಬೇಕು. ಆ ಸಾವಯವ ರೈತರು ಅಥವಾ ನೈಸರ್ಗಿಕ ಕೃಷಿ ಮಾಡುವಂತ ರೈತರು ನಿರಂತರ ಪ್ರಯೋಗದಲ್ಲಿ ಪ್ರಯೋಗ ಮಾಡ್ತಾನೆ ಇರ್ಬೇಕು ತಮ್ಮ ಹೊಲದಲ್ಲಿ.
ಒಮ್ಮೆ ಈಗ ರಾಸಾಯನಿಕ ಕೃಷಿ ಮಾಡುವ ರೈತರು ಒಮ್ಮೆ ಏನೈತಿ ಸ್ಪ್ರೇ ಮಾಡಿ ಆ, ಹೋಗಿ ಅವರಿಗೆ ರಿಸಲ್ಟ್ ಮತ್ತು ವಿಷಾನ ಇರ್ತೈತಿ, ಅದು ರಿಸಲ್ಟ್ ಬಂದು ಬಿಡ್ತೈತಿ ಅದು. ಆದ ಕಾರಣ ನಾವು ನಮ್ದು ಹಂಗಲ್ಲ, ನಮ್ದು ಪ್ರಯೋಗವನ್ನು ಮಾಡ್ತಾ ಇರ್ಬೇಕು ಮತ್ತು ತೋಟ ವೀಕ್ಷಣೆ ಮತ್ತು ಕಂಟಿನ್ಯೂ ಆಗಿ ನಾವು ವೀಕ್ಷಣೆ ಮಾಡ್ತಿರ್ಬೇಕು ತೋಟದೊಳಗೆ. ನೋಡಿ ರೈತ ಬಾಂಧವರು, ಈ ರೀತಿಯಾಗಿ ಆ, ಗಿಡಕ್ಕೆ ಎಲ್ಲಾ ಕಡೆ ಸಿಡಿಯಂಗ ನಾವೇನೈತಿ ಸ್ಪ್ರೇ ಮಾಡ್ಬೇಕಾಕೈತಿ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲ ರೈತರು ಆ, ಹೆಚ್ಚಿಗೆ ವಿಡಿಯೋ ನೋಡಾಕತ್ತೀರಿ, ಆದ್ರೆ ಸಬ್ಸ್ಕ್ರೈಬ್ ಮಾಡಾಕತ್ತಿಲ್ಲ. ಆದ ಕಾರಣ ರೈತರು ಹೆಚ್ಚೆಚ್ಚು ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಅಂದ್ರೆ ಸಬ್ಸ್ಕ್ರೈಬ್ ಮಾಡುವಂತೆ ನಾ ಮಾಡುವಂಥ ಪ್ರತಿ ವಿಡಿಯೋ ಅಪ್ಲೋಡ್ ಮಾಡಿದಾಗ ನಿಮ್ಗೆ ನೋಟಿಫಿಕೇಶನ್ ಬರ್ತೈತಿ. ಮತ್ತು ನಮಗೂ ಮುಂದಿನ ವಿಡಿಯೋ ರೈತ ಉಪಕಾರಿ ಏನೈತಿ, ರೈತ ಅನುಕೂಲಕಾರಿ ವಿಡಿಯೋಗಳನ್ನು ಮಾಡ್ಲಿಕ್ಕೆ ನಮ್ಗೆ ಒಂದು ಉತ್ತೇಜನ ಆಗ್ತೈತಿ ಅಂತ ಹೇಳ್ತೀನಿ. ನಮಸ್ಕಾರ.